ಹೊರತಂದಿದ್ದು ಅನ್ನೋ ಒಂದು ಪೌರಾಣಿಕ ಹಿನ್ನೆಲೆಯ ಉಳ್ಳಂತಹ ಒಂದು ಸಮಾಜ. ಅದೇ ರೀತಿಯಾಗಿ ಇನ್ನೊಂದು ಆಚರಣೆ ಅಂದರೆ ಅಗ್ನಿ ಯಾಗಕುಂಡದಿಂದ ಹೊರಬಂದಂತಹ ಮೂಲ ಪುರುಷರನ್ನು ಆರಾಧನೆ ಮಾಡುವಂತಹ ಸಮುದಾಯವೂ ಸಹ ನಮ್ಮ ಕರ್ನಾಟಕ ಭಾಗದಲ್ಲಿ ಅಗ್ನಿ ಬನ್ನಿರಾಯ ಅಂತೇಳಿ ಕರಿತೀವಿ. ಹಾಗೇನೆ ನಾವು ತಮಿಳುನಾಡು ಭಾಗಕ್ಕೆ ಹೋದಾಗ ವನ್ನಿ ಮಹಾರಾಜ ಅಂತ ಕರಿತೇವೆ. ಆಂಧ್ರ ಪ್ರದೇಶಕ್ಕೆ ಹೋದಾಗ ಕೂಡ ವನ್ನಿ ಮಹಾರಾಜ ಅಂತ ಪೂಜೆ ಮಾಡ್ತಾರೆ. ಇಲ್ಲಿ ನಮಗೆ ಭಾಷಾ ವ್ಯತ್ಯಾಸಗಳಾಗಿದೆ ವಿನಃ ಬೇರೆ ಇನ್ನೇನಿಲ್ಲ. ನಮಗೆ ನೀವು ನೋಡಿರ್ಬೋದು, ನಮಗೆ ಪ್ರಾಚೀನ ಇತಿಹಾಸ ಪುಟಗಳಲ್ಲಿ ನಾವು ನೋಡಿದಾಗ ಶಾಸನಬದ್ಧವಾಗಿ ನಾವು ಗಮನಿಸಿದಾಗ ಈ ಬಕಾರ ಕನ್ನಡದಲ್ಲಿದ್ದರೆ ತಮಿಳಲ್ಲಿ ವಕಾರ ಅದೇ. ಯಾಕಂದ್ರೆ ನಮಗೆ ನಿಮಗೆ ಬನ್ನೇರ್ಘಟ್ಟ ಗೊತ್ತಿರ್ಬೋದು, ಬೆಂಗಳೂರಲ್ಲಿ ಬನ್ನೇರ್ಘಟ್ಟ ತಮಿಳು ರಾಜರು ಏನು ಚೋಳರು ಬಂದಾಗ ಅವರ ಶಾಸನಗಳಲ್ಲಿ ವನ್ನಿಯ ಘಟ್ಟ ಅಂತ ಉಲ್ಲೇಖ ಆಗುತ್ತೆ. ಅದೇ ನಮ್ಮ ಕನ್ನಡ ಶಾಸನಗಳಲ್ಲಿ ಬನ್ನೇರ್ಘಟ್ಟ ಅಂತ ಉಲ್ಲೇಖ ಆಗುತ್ತೆ. ಇಲ್ಲಿನ ನಮ್ಮ ಮೈಸೂರಿನ ಬನ್ನೂರು ಕೇಳಿರ್ಬೋದು ನಿಮಗೆಲ್ಲರೂ, ಚಾಮರಾಜಪೇಟೆ ಹತ್ತತ್ರ ಇದೆ. ಆ ಬನ್ನೂರು ಬಗ್ಗೆ ತಮಿಳು ಶಾಸನಗಳಲ್ಲಿ ವನ್ನಿಯೂರು ಅಂತ ಉಲ್ಲೇಖ ಆಗುತ್ತೆ, ಕನ್ನಡ ಶಾಸನಗಳಲ್ಲಿ ಬನ್ನಿಯೂರು ಅಂತ ಉಲ್ಲೇಖ ಆಗುತ್ತೆ. ಹಾಗೇನೆ ಬೆಂಗಳೂರು ರೂರಲ್ಲಲ್ಲಿರುವಂಥ ನೆಲಮಂಗಲ ಹತ್ರ ಬಿನ್ಮಂಗ್ಲ ಅಂತ ಇದೆ. ನಮಗೆ ಕನ್ನಡ ಶಾಸನಗಳಲ್ಲಿ ಭಿನ್ನಮಂಗಲ ಅಂತ ಉಲ್ಲೇಖ ಆದರೆ ತಮಿಳು ಭಾಷೆಯಲ್ಲಿ ಭಿನ್ನಮಂಗಲ ಅಂತೇಳಿ ಶಾಸನೋಕ್ತವಾಗಿ ಚೋಳರ ಶಾಸನಗಳಲ್ಲಿ ಕಾಣ್ಬೋದು. ಇದನ್ನ ನಮಗೆ ಮೈಸೂರು ಗ್ಯಾಜೆಟಿಯರ್ ದಾಖಲೆಗಳಲ್ಲೂ ಸಹ ಇದ್ರ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಬರುತ್ತೆ. ಏನು ಹತ್ತು ವರ್ಷಕ್ಕೊಂದ್ಸರಿ ಜನಸಂಖ್ಯಾ ವರದಿಗಳು ಬರುತ್ತಲ್ಲ, ಅದರಲ್ಲಿ ವನ್ನಿ ಮಹಾರಾಜ ಅಂತಲೂ ಉಲ್ಲೇಖ ಆಗುತ್ತೆ, ಅಗ್ನಿ ಬನ್ನಿರಾಯ ಅಂತಲೂ ಉಲ್ಲೇಖ ಆಗುತ್ತೆ. ಕಾಲಾನಂತರದಲ್ಲಿ ಈಗ ಅಗ್ನಿ ಬನ್ನಿರಾಯ ಆಗಿದೆ. ಮೂಲತಃ ನಮಗೆ ಮೊದಲ ಏನು ಎಪಿಗ್ರಾಫಿಕಲ್ ಸರ್ವೆ ಇದರಲ್ಲಿ ಸಾವಿರದ ಒಂಬೈನೂರ ಆರನೇ ಇಸ್ವಿಲ್ ಡಾಕ್ಯುಮೆಂಟ್ಸಲ್ಲಿ ಅಗ್ನಿಬನ್ನಿರಾಯನ ಆರಾಧನೆ ಮಾಡ್ತಾರೆ, ಇವರು ಮೂಲ ಪುರುಷರು ಅಂತೇಳಿ ದಾಖಲಾಗಿದೆ. ಅದ್ರ ಜೊತೆಗೆ ಕರಗ ಉತ್ಸವವನ್ನು ಆಚರಣೆ ಮಾಡುವಂತಹ ಈ ಒಂದು ತಿಗಳ ಸಮಾಜ. ಈ ತಿಗಳ ಸಮಾಜ ನಂಬಿರುವಂತಹ ಅಗ್ನಿ ಆರಾಧನೆ ಬಗ್ಗೆ ನಮಗೆ ಪೌರಾಣಿಕವಾಗಿ ಉಲ್ಲೇಖವಾಗುವಂತಹ ಅಗ್ನಿಬನ್ನಿರಾಯ ಸ್ವಾಮಿ. ನಮಗೆ ಪುರಾಣಗಳು ಏನು ಸಿಗುತ್ತೆ ನಮಗೆ ದಕ್ಷಿಣ ಭಾರತ, ಉತ್ತರ ಭಾರತ ಈ ಎಲ್ಲ ವಿಭಾಗಗಳಲ್ಲೂ ನಾವು ಸೂಕ್ಷ್ಮವಾಗಿ ಗಮನಿಸಿ ಸಾಕಷ್ಟು ದಾಖಲೆಗಳನ್ನು ಹೊರಗಡೆ ತಂದಾಗ ನಮಗೆ ಅತ್ಯಂತ ಪ್ರಾಚೀನ ಇತಿಹಾಸವನ್ನು ಈ ಸಮಾಜ ಹೊಂದಿದೆ.
ನಮಗೆ ಇದುವರೆಗೂ ನಾವು ಜನರಲ್ ಆಗಿ ನೋಡಿದಾಗ ಕಳೆದ ನಾಲ್ಕೈದು ವರ್ಷದ ಹಿಂದಿನಕ್ಕೆ ನಾವು ಸುಮಾರು ಡಾಕ್ಯುಮೆಂಟ್ಸ್ ನಾನು ಚೆಕ್ ಮಾಡಿ ನೋಡಿದೆ, ಕ್ರಾಸ್ ಚೆಕ್ ಮಾಡಿದಾಗ ಕೇವಲ ಹದಿನೈದು ಹದಿನಾರನೇ ಶತಮಾನದಲ್ಲಿ ಇವರು ವಲಸೆ ಬಂದವರು, ಸಣ್ಣ ಪುಟ್ಟ ಸಮಥಿಂಗ್ ಏನೋ ಸಿಗುತ್ತಷ್ಟೇ. ಬಟ್ ತುಂಬ ಆಳವಾಗಿ ಸುದೀರ್ಘವಾಗಿ ಸಂಶೋಧನೆಗಿಳಿದಾಗ ಈ ಒಂದು ಸಮಾಜಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳಿಗೂ ಅಧಿಕವಾದಂಥ ಪ್ರಾಚೀನತೆಯನ್ನು ಹೊಂದಿದೆ. ಅಂದರೆ ಸಾಕಷ್ಟು ಸುದೀರ್ಘವಾಗಿ ಸಂಶೋಧನೆಗಳಾಗಿಲ್ಲ. ನಮಗೆ ಚೋಳರ ಶಾಸನಗಳಲ್ಲಾಗಿರ್ಬೋದು, ಹೊಯ್ಸಳರ ಶಾಸನಗಳಲ್ಲಾಗಿರ್ಬೋದು, ಕಲ್ಯಾಣ ಚಾಲುಕ್ಯರ ಶಾಸನಗಳಲ್ಲಾಗಿರ್ಬೋದು, ಮತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯದ ಅರಸರ ಆಳ್ವಿಕೆಯ ಶಾಸನಗಳಲ್ಲಾಗಿರ್ಬೋದು, ಬರೀ ಬಾಯಿ ಮಾತುಕಲ್ಲ, ಇದು ಶಿಲಾಶಾಸನಬದ್ಧವಾದ ದಾಖಲೆಗಳಲ್ಲಿದೆ. ಎಲ್ಲ ಕಡೆನೂ ತಿಗಳರು ಅಂತ ಕರೀತಾರೆ, ಕೆಲವು ಕಡೆ ಅಗ್ನಿಕುಲ ಅಂತಲೂ ಕರೀತಾರೆ, ಕೆಲವು ಕಡೆ ವೈನಿ ವಂಶ ಅಂತಲೂ ಕರೀತಾರೆ. ಸಂಸ್ಕೃತ ಶ್ಲೋಕಗಳಲ್ಲಿ, ಸಂಸ್ಕೃತ ಪದಗಳೆಲ್ಲ ಉಲ್ಲೇಖಗಳಲ್ಲಿ. ಹಾಗೇನೆ ಇದ್ರ ಬಗ್ಗೆ ನಮಗೆ ಅತ್ಯಂತ ಪ್ರಾಚೀನ ತಮಿಳು ಸಂಗಮ್ ಸಾಹಿತ್ಯಗಳಲ್ಲಿ ಉಲ್ಲೇಖವಾಗುವಂಥ ಒಂದು ಪುರಾಣ ನೂರು ಅನ್ನೋ ಒಂದು ಕಾವ್ಯ ಇದೆ. ಆ ಕಾವ್ಯನ ಕೃಷ್ಣಸ್ವಾಮಿ ಅಯ್ಯಂಗಾರ್ ಅನ್ನೋರು ವಿಶ್ಲೇಷಣೆ ಮಾಡಿ the ancient India ಅಂತೇಳಿ ಒಂದು ಪುಸ್ತಕ ಬರೆದಿದ್ರು. ಅದರಲ್ಲಿ ಹನ್ನೆರಡನೇ ಅಧ್ಯಾಯದಲ್ಲಿ ಸೌತ್ ಇಂಡಿಯಾ ಅಗ್ನಿಕುಲ ಕ್ಷತ್ರಿಯಾಸ್ ಅಂತೇಳಿ ಒಂದು ಚಾಪ್ಟರ್ ಇದೆ. ಆ ಚಾಪ್ಟ್ರಲ್ಲಿ ಬರುವಂಥದ್ದು ಇದೇ ಪುರಾಣ ನೂರು ಕವಿತೆಯನ್ನು ವಿಶ್ಲೇಷಿಸಿ ಬರೆದಿರುವಂಥದ್ದು. ಅದರಲ್ಲಿ ಅವ್ರು ಹೇಳ್ತಾರೆ, ನಮಗೆ ಪ್ರಾಚೀನ ಚೋಳರು ಬರ್ತಾರಲ್ಲ, ಕರಿಕಾಲ ಚೋಳನ ಆ ಒಂದು ಸಮಯದಲ್ಲಿ ಪಾಂಡ್ಯರು ಮತ್ತು ಚೇರರು ಈ ಮೂರು ಅರಸರ ಜೊತೆಯಲ್ಲಿ ಅಗ್ನಿಕುಲ ಕ್ಷತ್ರಿಯರು ಸಹ ಇದ್ರು, ಬೆಟ್ಟದ ಕೋಟೆಗಳಲ್ಲಿ ಇವರು ವಾಸ ಮಾಡ್ತಾ ಇದ್ರು ಅಂತೇಳಿ ಸಾಕಷ್ಟು ಉಲ್ಲೇಖಗಳು ಬರುತ್ತೆ ಆ ಒಂದು ಪುರಾಣ ನೂರು ಕವಿತೆಯಲ್ಲಿ. ಅದರಲ್ಲಿ ಪ್ರಸ್ತುಪ ಪ್ರಸ್ತಾಪ ಆಗುವಂತೆ ಒಬ್ಬ ಬ್ರಾಹ್ಮಣ ಸ್ನೇಹಿತ ಆ ಕವಿತೆಯಲ್ಲಿ ಹೇಳ್ತಾನೆ, ಏನು ಪುಲಿಕಡಿಮಾಲ್ ಇರಂಕೋವೆಲ್ ಅಂತ ಇದ್ದಾನೆ, ಇನ್ನೊಬ್ಬ ಪೆರಿ ಅನ್ನೋ ಒಬ್ಬ ಅರಸ ಇರ್ತಾನೆ. ಆ ಪೆರಿ ಅನ್ನೋ ಅರಸನಿಗೆ ಇಬ್ರು ಹೆಣ್ಣು ಮಕ್ಕಳು ಇರ್ತಾರೆ. ಆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಕು ಅಂತ ಹೋದಾಗ ಒಬ್ಬ ಬ್ರಾಹ್ಮಣ ಸಹಿತ, ಅದೇ ಅವನೇ ಪೆರಿ ಅನ್ನೋ ಒಬ್ಬ ಕವಿ, ಎರಡನೇ ಶತಮಾನದಲ್ಲಿ ಕವಿ, ಅವನು ಅವನ ಹತ್ರ ಕೇಳ್ತಾನೆ, ಆತ್ಮೀಯ ಗೆಳೆಯ, ನನ್ನ ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ. ಆಗ ಅವನು ಹೇಳ್ತಾನೆ, ಆ ಬ್ರಾಹ್ಮಣ ಲೇಖಕ ಕವಿ, ನೀವೇನಪ್ಪ ನೀವು ಅಗ್ನಿ ಯಾಗಕುಂಡದಿಂದ ಹುಟ್ಟಿದಂತಹ ಮೂಲ ಜನಾಂಗ ನಿಮ್ಮದು, ನಲವತ್ತೊಂಬತ್ತು ತಲೆಮಾರುಗಳಿಂದನೂ ಕೂಡ ನೀವು ವಾಸ ಮಾಡ್ತಿದ್ದೀರಿ. ನಿಮ್ಗೆ ಯಾರು ಹೆಣ್ಣು ಕೊಡಲ್ಲ ಅಂತ ಹೇಳೋದಿಲ್ಲ, ಗಂಡು ಕೊಡಲ್ಲ ಅಂತ ಹೇಳಲ್ಲ, ನೀವು ಉತ್ತಮರಲ್ಲಿ ಉತ್ತಮರಾಗಿದ್ದೀರಿ, ಖಂಡಿತವಾಗ್ಲೂ ನಾನು ನಿಮಗೆ ಒಳ್ಳೆಯ ವರರನ್ನು ಹುಡುಕಿಕೊಟ್ಟು ನಾನು ಮದುವೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಅದಾದ ಕೆಲವು ವರ್ಷಗಳಲ್ಲಿ ಅವನು ಸತ್ತೋಗ್ತಾನೆ, ಪೆರಿ ಅನ್ನೋ ಅರಸ. ಅದಾದಮೇಲೆ ಇವನೇ ಕವಿ ಕಬಿಲರ್ ಅನ್ನೋ ಕವಿ ಇರಂಗೋಳನ್ ಅಂತ ಇರ್ತಾನೆ. ಇರಂಗೋಳನ್ ಅನ್ನೋ ಹತ್ರ ಕರ್ಕೊಂಡೋಗಿ ಅವನು ಮದುವೆ ಮಾಡಿಕೊಡ್ತಾನೆ. ಇರಂಗೋಳನ್ ಅನ್ನೋ ಒಬ್ಬ ಚೇರರ ಅರಸ, ಅವನು ಕೂಡ ಅಗ್ನಿಕುಲ ಕ್ಷತ್ರಿಯಕ್ಕೆ ಸಂಬಂಧಪಟ್ಟವನು. ಇದು ನಮಗೆ ದಕ್ಷಿಣ ಭಾರತದಲ್ಲಿ ಸಿಗುವಂಥ ಒಂದು ಪ್ರಾಚೀನ ಸಂಗಮ ಸಾಹಿತ್ಯದ ಉಲ್ಲೇಖ. ಆದರೆ ಎರಡನೇದು ನಮಗೆ ವನ್ನಿ ಪುರಾಣ. ವನ್ನಿ ಪುರಾಣ ಬಂದು ತಮಿಳಲ್ಲಿದೆ, ಕನ್ನಡಕ್ಕೂ ಸಹ ಅನುವಾದ ಆಗಿದೆ, ಸುಮಾರು ನೂರು ವರ್ಷಗಳ ಹಿಂದೆಯೇ ಅನುವಾದ ಆಗಿದೆ. ಅದರಲ್ಲಿ ಉಲ್ಲೇಖ ಮಾಡುವಂಥದ್ದು ಹೊಯ್ನಿಕುಲ ಕ್ಷತ್ರಿಯರು ಅಗ್ನಿವಂಶಸ್ಥರು ಅಂತೇಳಿ ಬರೀತಾರೆ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ಕೋತಾರೆ ಈ ಒಂದು ಜನಾಂಗ ಅಂತ ಹೇಳಿ. ವೆಂಕಟಸ್ವಾಮಿ ನಾಯಕ ವರ್ಮ ಅವರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲೇ ವೈನಿವಂಶ ದರ್ಪಣವನ್ನು ಕನ್ನಡಕ್ಕೆ ಅನುವಾದ ಮಾಡಿ ಹೇಳಿರ್ತಾರೆ. ಇದು ಒಂದು ದಾಖಲೆಗಳು. ಹಾಗೇನೆ ಇದೇ ರೀತಿಯಾದಂತಹ ಅಗ್ನಿ ಯಾಗಕುಂಡದಿಂದ ಹುಟ್ಟಿದಂತಹ ನಮ್ಮ ಪೂರ್ವಜರು, ನಮ್ಮ ಅರಸರು ಹೇಳ್ಕೊಂಡಿರುವಂತಹ ಸಾಕಷ್ಟು ಉಲ್ಲೇಖಗಳು ನಮಗೆ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಎರಡೂ ಭಾಗದಲ್ಲೂ ಸಿಗ್ತವೆ. ಏನು ಕಾಶ್ಮೀರಿಂದ ಇಟ್ಕೊಂಡು ಕನ್ಯಾಕುಮಾರಿವರೆಗೂ ಸಹ ಈ ಒಂದು ಉಲ್ಲೇಖಗಳು ಸಾಕಷ್ಟು ಸಿಗ್ತವೆ. ಆಳವಾಗಿ ಅಧ್ಯಯನ ಆಗದೇ ಇರೋದಕ್ಕೆ ಈ ಒಂದು ಸಮಾಜದ ಬಗ್ಗೆ ಆಗಲಿ, ಈ ಉಲ್ಲೇಖಗಳ ಬಗ್ಗೆ ಆಗಲಿ ಯಾರಿಗೂ ಗೊತ್ತಿಲ್ಲ. ಉತ್ತರ ಭಾರತದಲ್ಲಿ ಪರಮಾರ, ಪ್ರತಿಹಾರ್, ಚೌಹಾಣ್, ಸೋಲಂಕಿ ಇವರೆಲ್ಲ ಕೇಳಿರ್ತೀರಿ ಎಲ್ಲರೂ. ಈ ಒಂದು ಮನೆತನಗಳು ಪ್ರತಿಯೊಂದು ಶಾಸನಗಳಲ್ಲೂ ಅವರು ಮೂಲ ಹೇಳ್ಕೊಳ್ಳೋದೇ ನಾವು ಅಗ್ನಿ ಯಾಗಕುಂಡದಿಂದ ಹುಟ್ಟಿದಂಥವರು, ನಮ್ಮ ಮೂಲ ಪುರುಷರನ್ನ ಹೊರಗಡೆ ತಂದಿದ್ದು ಅಂತ ಹೇಳ್ಕೊತಾರೆ. ಕೆಲವರು ಇತಿಹಾಸಕಾರರು ಹೇಳ್ತಾರೆ ಇವರು ಫಾರಿನ್ನವರು, ಇವರು ಈ ದೇಶದವರಲ್ಲ ಅಂತೇಳಿ. ಆದರೆ ಒಂದಷ್ಟು ಜನ ಇತಿಹಾಸಕಾರರು ಇವರ ಮೂಲ ದಾಖಲೆಗಳನ್ನು, ಎವಿಡೆನ್ಸ್ನ ಹುಡುಕಿ ಇವರು ಎಲ್ಲಿಂದನೋ ಬಂದಿರೋರಲ್ಲ, ಇಲ್ಲಿನ ಮೂಲ ನಿವಾಸಿಗಳೇ. ಈ ಅಗ್ನಿವಂಶ ಈ ಒಂದು ಪ್ರಸ್ತಾವನೆಯನ್ನು ಮಾಡುವುದಕ್ಕೆ ಮುಂಚಿತವಾಗಿ ಸೂರ್ಯವಂಶ ಮತ್ತು ಚಂದ್ರವಂಶದ ಬಗ್ಗೆನೇ ಅವ್ರು ಹೇಳ್ಕೊತಾರೆ. ಈ ಉಲ್ಲೇಖಗಳು ಯಾಕೆ ಹೇಳ್ಕೋತಾರೆ ಅಂತಂದ್ರೆ ತನ್ನ ವಂಶವನ್ನ ಪ್ರವರ್ಧಮಾನಕ್ಕೆ, ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚಿನ ಉನ್ನತೀಕರಣಕ್ಕೋಸ್ಕರ ಈ ಪುರಾಣಗಳಲ್ಲಿ ಹೇಳ್ಕೊಂಡು ಹೇಳ್ಕೊಳ್ಳುವಂಥದ್ದು ನಾವು ಕಾಣ್ತೀವಿ, ನಾವು ಶಾಸನೋಕ್ತವಾಗಿ ಕಾಣ್ತೀವಿ. ಅದೇ ರೀತಿಯಾಗಿ ಇವರು ಅಷ್ಟೇ ಪರಮಾರರು ಅತ್ಯಂತ ಪ್ರಾಚೀನವಾಗಿ ಹೇಳ್ಕೊಂಡಂಥವ್ರು, ನಾವು ಅಗ್ನಿ ಯಾಗಕುಂಡದಿಂದ ಹುಟ್ಟಿದ್ದು ಅಂತೇಳಿ. ಇವ್ರು ಹೇಳ್ಕೊಳ್ಳುವಂಥದ್ದು ಎಲ್ಲವೂ ಒಂದೇ.
ಏನು ಅಗಸ್ತ್ಯರು ಅಂತ ಹೇಳ್ಕೋತಾರೆ, ಶಂಭು ಮಹಾಮುನಿ, ಈ ಒಂದು ಮೂರ್ನಾಲ್ಕು ಜನ ಮುನಿಗಳು ಬರ್ತಾರೆ. ಆದರೆ ಚರಿತ್ರೆ ಮಾತ್ರ ಒಂದೇ ಇರುತ್ತೆ. ಮೌಂಟ್ ಅಬು ಪರ್ವತದಲ್ಲಿ ಅಗ್ನಿ ಯಾಗ ಕುಂಡನ ತಯಾರು ಮಾಡಿ, ಅಂದರೆ ಇದು ಕಾರಣ ಏನು ಅಂತಂದರೆ ನಮ್ಮ ಭಾರತದಲ್ಲಿ ಭೂ ಪ್ರದೇಶದಲ್ಲಿ ರಾಕ್ಷಸರ ಉಪಟಳ ಹೆಚ್ಚಾಗಿತ್ತು. ಅವರನ್ನು ಸಂಹಾರ ಮಾಡಲಿಕ್ಕೋಸ್ಕರವಾಗಿ ಈ ದೇವತೆಗಳು ಯಾರು, ಇಂದ್ರ, ಅಗ್ನಿ, ವಾಯು ಇವರೆಲ್ಲ ಸೇರಿಕೊಂಡು ಈಶ್ವರನಿಗೆ ದೂರು ಸಲ್ಲಿಸಿದಾಗ ಬ್ರಹ್ಮದೇವರಿಗೆ ಅವರಿಗೆಲ್ಲ ಆಗ ಇದರ ಪರಿಹಾರವಾಗಿ ಒಂದು ಯಾಗಕುಂಡವನ್ನು ನಿರ್ಮಾಣ ಮಾಡಿ ಅದರಿಂದ ಮೂಲ ಪುರುಷರನ್ನು, ಅಂದರೆ ಬ್ರಹ್ಮನ ಒಂದು ತಪಸ್ಸಿನಿಂದ ಒಬ್ಬನ್ನ ಪರಮಾರನನ್ನ, ಮತ್ತು ಇಂದ್ರನ ಶಕ್ತಿಯಿಂದ ಒಬ್ಬನ್ನ ಪ್ರತಿಹಾರರನ್ನ, ಮತ್ತು ವಿಷ್ಣುವಿನ ಶಕ್ತಿಯಿಂದ ಚೌಹಾಣರನ್ನ, ಹೀಗೆ ಎಲ್ಲ ದೇವತೆಗಳು ಸೇರಿಕೊಂಡು ಈ ಮೂಲ ಪುರುಷನ ಹೊರತಂದಿದ್ದು ಅಂತೇಳಿ ನಮಗೆ ಉತ್ತರ ಭಾರತದ ಸಾಕಷ್ಟು ದಾಖಲೆಗಳಲ್ಲಿ ಅವರ ಬಗ್ಗೆ ಚರಿತ್ರೆಗಳಲ್ಲಿ ನಾವು ಸ್ಟಡಿ ಮಾಡಬೇಕಾದ್ರೆ ಸಖತ್ತು ಶಾಸನೋಕ್ತವಾಗಿ ನಮಗೆ ಸಿಗುತ್ತೆ. ಇದ್ರ ಬಗ್ಗೆ ಮೌಂಟ್ ಮೌಂಟ್ ಅಬು ಪರ್ವತ ಇಂದಿನ ಕಾಲಘಟ್ಟದಲ್ಲಿ ಅಲ್ಲಿರುವಂಥ ಸುತ್ತಮುತ್ತಲ ಶಿಲಾಶಾಸನಗಳಲ್ಲೂ ಕೂಡ ದಾಖಲಾಗಿರೋದನ್ನ ಕಾಣ್ಬೋದು. ಇನ್ನು ಅದೇ ರೀತಿಯಾಗಿ ನಾವು ದಕ್ಷಿಣ ಭಾರತಕ್ಕೆ ಬಂದಾಗ ದಕ್ಷಿಣ ಭಾರತದಲ್ಲೂ ಕೂಡ ಅದೇ ರೀತಿಯಾದಂತಹ ಚರಿತ್ರೆಯನ್ನು ಹೇಳುವಂಥ ಸಾಕಷ್ಟು ಮನೆತನಗಳಿದೆ. ನಮಗೆ ಎಲ್ಲರಿಗೂ ಗೊತ್ತಿರ್ಬೋದು ಚಾಲುಕ್ಯರು. ಚಾಲುಕ್ಯರು ಇವರು ಮೂಲತಃ ಬ್ರಹ್ಮನ ಬೊಗಸೆಯಿಂದ ಹುಟ್ಟಿದಂಥವರು, ಸಪ್ತಮಾತೃಕೆಯ ಆರೈಕೆಯಲ್ಲೇ ಬೆಳೆದವರು ಅಂತೇಳಿ ಶಾಸನಗಳಲ್ಲಿ ಹೇಳ್ಕೊತಾರೆ. ಮೂಲತಃ ಬಾದಾಮಿ ಚಾಲುಕ್ಯರು. ಈ ಬಾದಾಮಿ ಚಾಲುಕ್ಯರಲ್ಲೇ ನಾಲ್ಕು ಮನೆತನ ಕವಲಾಗುತ್ತೆ. ಅವರ ಕುಟುಂಬಸ್ಥರೇ ವಂಶ ಬರ್ತಾ ಬರ್ತಾ ನಾಲ್ಕು ಕವಲಾಗುತ್ತೆ. ಒಂದು ಸೋಲಂಕಿ, ಗುಜರಾತ್ ನೆಲೆಸ್ತಾರೆ, ಸೋಲಂಕಿ ಸೋಲಂಕಿ ಅಂತ ಕರಿತೀವಿ. ವೇಮುಲವಾಡ ಚಾಲುಕ್ಯರು, ವೆಂಗಿ ಚಾಲುಕ್ಯರು ಮತ್ತು ಕಲ್ಯಾಣ ಚಾಲುಕ್ಯರು, ಇವೆಲ್ಲ ವಿಭಾಗಗಳು. ಮೂಲತಃ ಬಾದಾಮಿ ಚಾಲುಕ್ಯರು ಹೇಳ್ಕೊಂಡಿರಲಿಲ್ಲ ಏನೋ ಅಗ್ನಿವಂಶದ ಬಗ್ಗೆ, ಅವರೆಲ್ಲ ಚಂದ್ರವಂಶದ ಬಗ್ಗೆ ಹೇಳ್ಕೊಂಡಿದ್ರು. ಆದರೆ ಆನಂತರ ಬಂದಂತಹ ಈ ಕವಲೊಡೆದಂತಹ ಈ ಮನೆತನಗಳೇನಿದೆ ಇವರೆಲ್ಲ ಕೂಡ ಪ್ರಸ್ತಾಪ ಮಾಡಿದ್ದು ಇದೇ ಅಗ್ನಿವಂಶದ ಯಾಗದ ಬಗ್ಗೆ ಉಲ್ಲೇಖ ಮಾಡ್ತಾರೆ. ನಮಗೆ ಕಲ್ಯಾಣ ಚಾಲುಕ್ಯರ ನಾಲ್ಕನೇ ಸೋಮೇಶ್ವರನ ಏನು ಸಿದ್ದುಗಿ ಅನ್ನೋ ಡಿಸ್ಟಿಕ್ಕಲ್ಲಿರುವಂತಹ ಸಿದ್ದೇಶ್ವರನ ದೇವಾಲಯದಲ್ಲಿ ಶಿಲಾಶಾಸನೋಕ್ತವಾಗಿ ಸಿಗುತ್ತೆ ನಮಗೆ ಮಾಹಿತಿ. ಮೌಂಟ್ ಅಬು ಪರ್ವತದಲ್ಲಿ ಅಗ್ನಿಯಾಗ ಕುಂಡ ತಯಾರು ಮಾಡಿ ಅದರಿಂದ ನಮ್ಮ ಮೂಲ ಪುರುಷರನ್ನು ಹೊರತರಲಾಯಿತು ಅಂತೇಳಿ ಕಲ್ಯಾಣ ಚಾಲುಕ್ಯರ ಸೋಮೇಶ್ವರ ಹೇಳ್ಕೊತಾನೆ. ಅದೇ ರೀತಿಯಾಗಿ ನಮಗೆ ಬೆಂಗಿ ಚಾಲುಕ್ಯರಲ್ಲಿ ಬರುವಂಥವರು ಅವರು ಕೂಡ ಅದನ್ನೇ ಪ್ರಸ್ತಾಪ ಮಾಡ್ತಾರೆ. ಅದೇ ರೀತಿಯಾಗಿ ನಮಗೆ ಚೋಳರು, ಚೋಳರಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಚೋಳರು ಅಂತಂದರೆ ಇವ್ರು ತಮಿಳ್ನವರು ಅಂದ್ಕೊಂಡಿದ್ದಾರೆ. ಚೋಳರಲ್ಲಿ ನಾವು ನಾಲ್ಕು ವಿಭಾಗವನ್ನು ನಾವು ಗುರುತಿಸ್ಬೋದು. ಒಂದು ಪ್ರಾಚೀನ ಚೋಳರು, ಅಂದರೆ ಎರಡು ಮೂರನೇ ಶತಮಾನದಲ್ಲಿ ಬರುವಂಥ ಚೋಳರು, ಇದು ಬೇರೆ. ಮತ್ತು ಲೇಟರ್ ಚೋಳಾಸ್, ಆಫ್ಟರ್ ಚೋಳಾಸ್ ಅಂತ ಬರೋದು ಇದು ಬೇರೆ. ತಮಿಳುನಾಡಲ್ಲಿ ಅಂದರೆ ಒಂಬತ್ತನೇ ಶತಮಾನದಿಂದ ಈಚೆಗೆ ಬರುವಂಥ ಚೋಳರು. ಇದಲ್ಲದೆ ಇನ್ನೂ ಎರಡು ಚೋಳಾಸ್ ಗುಂಪಿದೆ. ಒಂದು ರೇನಾಡ್ ಚೋಳಾಸ್ ಅಂತ ಕರಿತೀವಿ, ಅವರು ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತಾರೆ. ಇನ್ನೊಂದು ನಮ್ಮ ಕರ್ನಾಟಕದಲ್ಲೇ ಇರುವಂಥ ಇನ್ನೊಂದು ಚೋಳ ಗುಂಪು ಅಂದರೆ ನಿಡಗಲ್ ಚೋಳರು. ಇವರು ಅಪ್ಪಟ ಕನ್ನಡ ಚೋಳರು. ಅಂದರೆ ಇವರು ಬರುವಂಥ ಎಲ್ಲ ಶಾಸನಗಳು ಸಹ ಕನ್ನಡದಲ್ಲೇ ಇದ್ದಾವೆ. ಈ ಎಲ್ಲ ಚೋಳ ಗುಂಪು ನಮಗೆ ಶಾಸನೋಕ್ತವಾಗಿ ಇವರು ಸಹ ಅಗ್ನಿಯಾಗ ಕುಂಡದಿಂದ ಹುಟ್ಟಿದ್ದು, ನಮ್ಮ ಮೂಲ ಜನಾಂಗವನ್ನು ತಂದಿದ್ದು ಅಂತೇಳಿ ನಮಗೆ ಕುಲೋತುಂಗ, ಮೂರನೇ ಕುಲೋತುಂಗ ಚೋಳನ ಶಾಸನದಲ್ಲಿ ಉಲ್ಲೇಖ ಮಾಡ್ತಾನೆ. ಹಾಗೆಯೇ ಮೂರನೇ ರಾಜೇಂದ್ರ ಚೋಳನ ಶಾಸನದಲ್ಲೂ ಉಲ್ಲೇಖ ಮಾಡ್ತಾನೆ. ಆಮೇಲೆ ವೆಂಗಿ ಚಾಲುಕ್ಯರಲ್ಲಿ ಬರುವಂಥ ರಾಜರಾಜ ನರೇಂದ್ರ ಆತನು ಕೂಡ ಇದನ್ನೇ ಉಲ್ಲೇಖ ಮಾಡ್ತಾನೆ. ಮತ್ತು ನಮಗೆ ಇಲ್ಲಿ ಕರ್ನಾಟಕದಲ್ಲಿ ನೆಲೆಸಿರುವಂಥ ನಿಡಗಲ್ ಚೋಳರು, ಇವರು ಶಾಸನಗಳಲ್ಲಿ ನಾವು ನೋಡ್ಬೋದು. ಕರ್ನಾಟಕ ಕರ್ಣರತ್ನ ಮೇಲಂಕಕಾರ, ಬಂಟರ ಭಾವ, ಕಾವೇರಿ ವಲ್ಲಭ, ಉರೆಯೂರು ಪುರವರಾಧೀಶ್ವರ ಅಂತ ಹೇಳ್ಕೊತಾರೆ. ಮೂಲತಃ ನಮಗೆ ಉರೆಯೂರಿನಲ್ಲಿದ್ದಂತಹ ಕರಿಕಾಲ ಚೋಳನ ವಂಶಸ್ಥರಾದರೂ ಕೂಡ ನಾವು ಇಲ್ಲಿನೇ ನೆಲೆಸಿರುವಂಥ ಕನ್ನಡಿಗರು ಅಂತೇಳಿ ಅವ್ರು ಹೇಳ್ಕೊತಾನೆ. ಅವರ ಶಾಸನದಲ್ಲಿ ಇನ್ನೊಂದು ಹೇಳ್ತಾನೆ, ಸಿಕ್ಕ ಸಿಕ್ಕಿ ಧ್ವಜ ಸಿಂಗೆ ಲಾಂಛನ ಅಂತ ಹೇಳ್ಕೊತಾನೆ ಇವರ ಬಿರುದುಗಳಲ್ಲಿ. ಸಿಕ್ಕ ಸಿಕ್ಕಿ ಧ್ವಜ ಅಂದಾಗ ಇದ್ರ ಬಗ್ಗೆ ನಾನು ಫಸ್ಟ್ ಟೈಮ್ ನಾನು ಶಾಸನೋಕ್ತವಾಗಿ ಓದಿದ್ದು. ಅದ್ರ ಬಗ್ಗೆ ನಮ್ಮ ಗುರುಗಳಾದಂತಹ ಕರ್ನಾಟಕ ರಾಜ್ಯ ಇತಿಹಾಸ ಅಕಾಡೆಮಿ ಅಧ್ಯಕ್ಷರು ದೇವರಕೊಂಡ ರೆಡ್ಡಿ ಸರು, ಹಾಗೆಯೇ ನಮಗೆ ಬೆಂಗಳೂರು ಪ್ರಾಚ್ಯವಸ್ತು ಪುರಾತತ್ವ ಇಲಾಖೆಯಲ್ಲಿರುವಂಥ ನಿರ್ದೇಶಕರಾದಂಥ ಸ್ಮಿತಾ ರೆಡ್ಡಿ, ಇವರಿಬ್ಬರನ್ನು ನಾನು ಡಿಸ್ಕಸ್ ಮಾಡಿದೆ, ಏನು ಸಿಕ್ಕ ಸಿಕ್ಕಿ ಧ್ವಜ ಅಂತ. ಹುಡ್ಕಾಡ್ದಾಗ ಸಿಕ್ಕಲಿಲ್ಲ. ಆಮೇಲೆ ಎಷ್ಟೋ ಹುಡ್ಕಾಡ್ದಾಗ ಗೊತ್ತಾಯ್ತು ಅದು ಉರಿಯುತ್ತಿರುವ ಬೆಂಕಿ ಅಂತ. ಅಂದರೆ ಇವರು ಸಿಕ್ಕಾ ಸಿಕ್ಕಿ ಧ್ವಜ ಅಂದರೆ ಉರಿಯುತ್ತಿರುವ ಬೆಂಕಿಯ ಧ್ವಜವನ್ನು ಹೊಂದಿದ್ರು ಅಂತ ಹೇಳ್ಕೊತಾರೆ. ಉರಿಯುತ್ತಿರುವ ಬೆಂಕಿ ಧ್ವಜನ ಯಾರು ಬಳಸೋಕೆ ಸಾಧ್ಯ? ಬೆಂಕಿಯ ಆರಾಧನೆ ಮಾಡುವಂಥವ್ರು ಮಾತ್ರನೇ ಇದನ್ನು ಬಳಸ್ತಾರೆ. ಆಮೇಲೆ ಶಾಸನೋಕ್ತವಾಗಿ ನೀವು ಗಮನಿಸ್ಬೋದು, ತಿಗಳರು ಅಂತಂದರೆ ಎಷ್ಟೋ ಜನಕ್ಕೆ ವಿಷಯನೇ ಗೊತ್ತಿಲ್ಲ. ತಿಗಳರು ಅಂತಂದರೆ ಚೋಳರು, ಚೇರರು, ಪಾಂಡ್ಯರು, ಪಲ್ಲವರು, ಇವ ಒಕ್ಕೂಟ ವ್ಯವಸ್ಥೆಯನ್ನೇ ತಿಗಳರು ಅಂತ ಕರೆದಿರೋದು. ನಮಗೆ ರಾಜರಾಜ ಚೋಳ ಒಂಬೈನೂರ ಎಂಬತ್ತೈದರಲ್ಲಿ ಪಟ್ಟಾಭಿಷೇಕನಾಗಿ ಒಂಬೈನೂರ ತೊಂಬತ್ತೇಳರಲ್ಲಿ ಈ ಕರ್ನಾಟಕ ಪ್ರದೇಶಕ್ಕೆ ಯುದ್ಧಕ್ಕೆ ಬಂದಾಗ ಕಲ್ಯಾಣ ಚಾಲುಕ್ಯರ ಸತ್ಯಾಶ್ರಯನಿಗೂ ರಾಜರಾಜ ಚೋಳನಿಗೂ ದೊಡ್ಡ ಯುದ್ಧ ಆಗುತ್ತೆ, ಭಯಂಕರ ಯುದ್ಧ. ಆ ಯುದ್ಧದಲ್ಲಿ ಸತ್ಯಾಶ್ರಯ ರಾಜರಾಜ ಚೋಳನ ಸೋಲಿಸ್ತಾನೆ. ಸೋಲಿಸಿದಾಗ ಅವನಿಗೊಂದು ಬಿರುದು ಬರುತ್ತೆ, ತಿಗಳರ ಮಾರಿ ಅಂತ. ತಿಗಳ ಮಾರಿ ಏನದ್ರ ಮೀನಿಂಗ್ ಅಂದರೆ ತಮಿಳಿನ ಅರಸ. ತಿಗಳ ಅಂದರೆ ತಮಿಳಿನ ಅರಸ, ತಮಿಳಿನವನು. ಅವನಿಗೆ ಮಾರಿಯಾಗಿದ್ದಂಥವನು ಯಾರು? ಸತ್ಯಾಶ್ರಯ. ಆ ರೀತಿಯಾಗಿ ಯುದ್ಧ ಮಾಡ್ದ ಅಂತೇಳಿ ಉಲ್ಲೇಖ ಸಿಗುತ್ತೆ. ಹಾಗೆಯೇ ರನ್ನನ ಸಾಹಸ ಭೀಮ ವಿಜಯಂ, ರನ್ನನ ಬಗ್ಗೆ ಕೇಳಿರ್ತೀರಿ ನೀವು. ರನ್ನನ ಸಾಹಸ ಭೀಮ ವಿಜಯಂ, ಗದಾಯುದ್ಧ, ಇದರಲ್ಲೆಲ್ಲ ಉಲ್ಲೇಖ ಆಗುತ್ತೆ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಕರಗದ ಉಲ್ಲೇಖ ಆಗೋದು ಕೂಡ ಇದೇ ರನ್ನನ ಕಾವ್ಯದಲ್ಲಿ. ಆ ರನ್ನನ ಕಾವ್ಯದಲ್ಲಿ ಈ ಏನು ಗದಾಯುದ್ಧ ಬರುತ್ತೆ, ಅದರಲ್ಲಿ ಕರಗಂಬೊತ್ತ ಢಾಕಿನಿಯಂತೆ ಅಂತೇಳಿ ಉಲ್ಲೇಖ ಮಾಡ್ತಾನೆ. ಯಾರನ್ನ? ಇದೇ ಸತ್ಯಾಶ್ರಯನಿಗೆ. ಅಂದರೆ ಕರಗವನ್ನು ಹೊತ್ತಂತ ಢಾಕಿನಿ ಅಂದರೆ ಕಾಳಿಯ ರೂಪದಂತೆ ಇವನು ಯುದ್ಧ ಮಾಡ್ದ ಅಂತ ಹೇಳ್ತಾನೆ. ಇದು ಪ್ರಾಚೀನ ಉಲ್ಲೇಖಗಳು. ಹಾಗೇನೆ ಕೆಲವು ಕಡೆ ಪಾಂಡ್ಯರಿಗೆ ನೇರವಾಗಿ ಹೇಳ್ತಾರೆ, ಕರವಾಳಳೆ ಪಾಂಡ್ಯ, ಕರ ಕರವಾಳಡೆ ತಿಗಳನಂ ಅಂತನೂ ಕರೀತಾರೆ, ನೇರವಾಗಿ ತಿಗಳ ಅಂತನೂ ಕರೀತಾರೆ. ಅಂದರೆ ನಮಗೆ ಈ ಸುಮಾರು ಒಂದು ಮೂವತ್ತಕ್ಕೂ ಅಧಿಕ ಶಾಸನಗಳು ಸಿಗುತ್ತೆ. ಎಲ್ಲ ಶಾಸನಗಳಲ್ಲೂ ಸಿಗೋದು ನಮಗೆ ನೇರವಾಗಿ ಇವ್ರನ್ನ ಯಾರು ಚೋಳರನ್ನ, ಚೇರರನ್ನ, ಪಾಂಡ್ಯರನ್ನ ಮತ್ತೆ ಪಲ್ಲವರನ್ನ, ಇವ್ರನ್ನ ನೇರವಾಗಿ ತಿಗಳರು ಅಂತ ಕರೀತಾರೆ. ನಮಗೆ ಇನ್ನೊಂದು ಹೇಳ್ಬೋದು ಅಂದ್ರೆ ಹೊಯ್ಸಳರ ವಿಷ್ಣುವರ್ಧನ ಶಾಸನಗಳಲ್ಲಿ ಅಲ್ಲೊಂದು ಉಲ್ಲೇಖ ಬರುತ್ತೆ, ಏನು ತಲಕಾಡು ಕೊಂಡ ಗಂಡಂ ತಿಗುಳರ ಪಡೆಯ ಕೂಡೆ ಬೆನ್ಕೊಂಡ ಗಂಡಂ ಅಂತೇಳಿ. ಅವನಿಗೊಂದು ಬಿರುದೇ ಇತ್ತು ವಿಷ್ಣುವರ್ಧನ, ಹೊಯ್ಸಳರ ವಿಷ್ಣುವರ್ಧನ. ಅಂದ್ರೆ ಅರ್ಥ, ತಲಕಾಡನ್ನ ಗೆದ್ದುಕೊಳ್ಬೇಕಾದ್ರೆ ತಿಗಳರ ಪಡೆಯ ಕೂಡೆ ಬೆನ್ಕೊಂಡ ಗಂಡಂ ಅಂದ್ರೆ ತಿಗಳರ ಪಡೆ ಅಂತಂದ್ರೆ ಇದೇ ಚೋಳ, ಚೇರ, ಪಾಂಡ್ಯ, ಪಲ್ಲವ ಈ ಅರಸರ ಒಕ್ಕೂಟವನ್ನು ಇವರ ಪಡೆ ಜೊತೆ ಯುದ್ಧ ಮಾಡಿ ಗೆದ್ಕೊಂಡೆ ಅಂತೇಳಿ ಹೇಳುವಂತ ಮೀನಿಂಗ್. ಆಮೇಲೆ ಇವರು ಕ್ಷತ್ರಿಯರು ಅನ್ಲಿಕ್ಕೆ ಒಂದೇ ಒಂದು ಎವಿಡೆನ್ಸ್ ಇದೆ, ಶಾಸನೋಕ್ತವಾಗಿ ಸಿಗೋರೋದು ಇಲ್ಲಿ. ಜೊತೆಗೆ ನಮಗೆ ಆಚರಣೆಗಳಲ್ಲಿ ನಾವು ಸಾಕಷ್ಟು ಉಲ್ಲೇಖಗಳು ಬರುತ್ತೆ, ಆಚರಣೆಗಳಲ್ಲಿ ಕಾಣ್ಬೋದು. ಹಾಗೇನೆ ಶಾಸನೋಕ್ತವಾಗಿ ಇದೇ ನಾಗಮಂಗಲ ತಾಲೂಕಿನ ಶಾಸನ ಸಂಖ್ಯೆ ಎಪ್ಪತ್ತಾರರಲ್ಲಿ ಉಲ್ಲೇಖ ಮಾಡ್ತಾನೆ. ಅಂದರೆ ಹೊಯ್ಸಳರು ಈ ಚೋಳರ ಜೊತೆ ಯುದ್ಧ ಮಾಡಿದಾಗ ಆ ಯುದ್ಧದ ಭೀಕರತೆಯನ್ನು ವರ್ಣಿಸ್ಕೊತಾರೆ. ಅಂದರೆ ಹೊಯ್ಸಳರ ಪರಾಕ್ರಮ ಯಾವ ರೀತಿ ಇತ್ತು, ಶತ್ರು ಕ್ಷತ್ರಿಯ ಅಂದ್ರೆ ಶತ್ರುಗಳು ಕ್ಷತ್ರಿಯರಾಗಿದ್ದರೂ ಸಹ ಅವರ ತಾಯಿಯ ಗರ್ಭದಲ್ಲಿಯೇ ಅಡಗಿಸುವಂತಹ ವೀರರು ನಾವು ಅಂತೇಳಿ ಹೊಯ್ಸಳರು ಹೇಳ್ಕೊತಾರೆ. ಅಂದ್ರೆ ಹೊಯ್ಸಳರು ಯುದ್ಧ ಮಾಡಿದ್ದು ಈ ಒಂದು ತಿಗಳರ ಪಡೆಯನ್ನ ಈ ಇದರಲ್ಲಿ. ಇವು ನಮಗೆ ಈ ಒಂದು ಸಮುದಾಯದ ಬಗ್ಗೆ ಪ್ರಾಚೀನತೆಯನ್ನ ತಿಳಿಸ್ಕೊಡ್ತವೆ. ಹಾಗೇನೆ ಈ ಆರಾಧನೆ ಈ ಹೇಳ್ಕೊಂಡಂಗೆ ಈ ಎಲ್ಲ ಸಮುದಾಯಗಳು ಹೇಳ್ತವೆ. ಹಾಗೇನೆ ಇನ್ನೊಂದಷ್ಟು ನಮಗೆ ಈ ಅಗ್ನಿವಂಶ ಮತ್ತೆ ವೈನಿಕುಲ ಇವ್ರ ಬಗ್ಗೆನೂ ಅಷ್ಟೇ. ನಮ್ಗೆ ತಮಿಳ್ನಾಡು ಹೋದಾಗ ಅಲ್ಲಿ ವೈನಿಕುಲ ಅಂತಾನೆ ಬರುತ್ತೆ. ನಮಗೆ ಕರ್ನಾಟಕ ಬಂದಾಗ ಇಲ್ಲಿ ಭಾಷಾವಾಚಕವಾಗಿ ತಿಗಳ ಅಂತ ಕರೆದಿದ್ದಾರೆ. ತಮಿಳ್ನಾಡಲ್ಲಿ ವನ್ನಿಯಾಸ್ ಅಂತಾನೂ ಕರೀತಾರೆ. ನಮಗೆ ಆಂಧ್ರ ಪ್ರದೇಶಕ್ಕೆ ಹೋದಾಗ ಪಳ್ಳೀಸ್ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳು ಕರೆದಿರ್ಬೋದು, ಆದ್ರೆ ಆಚರಣೆಗಳು ಪದ್ಧತಿಗಳು ಮೂಲತಃ ಎಲ್ಲ ಒಂದೇ ಆಗಿದೆ. ಅಂದ್ರೆ ಯಾವುದೋ ಕಾಲಘಟ್ಟದಲ್ಲಿ ಆಯಾ ಪ್ರದೇಶದಲ್ಲಿ ನೆಲೆಸಿರುವಂಥವ್ರು ಇವರು. ಇಲ್ಲಿ ನಮಗೆ ಕರ್ನಾಟಕದಲ್ಲಿ ಈ ಕನ್ನಡ ಚೋಳರು, ನಿಡಗಲ್ ಚೋಳರು ಅಂತ ಏನು ಹೇಳ್ತೀವಿ, ಇವರು ಗಂಗರ ಸಮಕಾಲೀನರಾಗಿದ್ರು. ಇಲ್ಲಿ ನಮಗೆ ಆ ಕಾಲದಿಂದನೂ ಇವರು ಶಾಸನಗಳಲ್ಲಿ ಸಿಗುತ್ತೆ. ಹಾಗೇನೆ ಇವರು ಆಚರಣೆಗಳಲ್ಲಿ ಈ ಅಗ್ನಿಬನ್ನಿರಾಯ ಸ್ವಾಮಿ ಬಗ್ಗೆ ಮದುವೆ ಸಮಾರಂಭಗಳಲ್ಲಿ ಇನ್ನಿತರೆ ಸಾಂಪ್ರದಾಯಿಕ ಕಾರ್ಯಕ್ರಮಗಳಲ್ಲಿ ಪ್ರಥಮವಾಗಿ ಪೂಜೆ ಸಲ್ಲಿಸೋದು ಕೂಡ ಇದೇ ಅಗ್ನಿಬನ್ನಿರಾಯ ಸ್ವಾಮಿ ಬಗ್ಗೆ. ಈ ಅಗ್ನಿಬನ್ನಿರಾಯ ವನ್ನಿರಾಯ ಬೇರೆ ಬೇರೆನಾ ಅಂತ ಕೆಲವರು ಅನ್ಕೊಂತಾರೆ. ಬೇರೆ ಬೇರೆ ಅಲ್ಲ. ನಮಗೆ ಸಾಕಷ್ಟು ದಾಖಲೆಗಳಲ್ಲಿ ವಿಶ್ಲೇಷಣೆ ಹೇಳ್ತಾರೆ. ನಾನು ಆಗಲೇ ಹೇಳಿದೆ ಒನ್ನಿ ಮತ್ತು ವಕಾರಕ್ಕೂ ಬಕಾರಕ್ಕೂ ಏನು ವ್ಯತ್ಯಾಸ ಇದೆ ಅಂತೇಳಿ. ಹಾಗೇನೆ ಇದು ಇವೆರಡು ಒಂದೇ ಮರದ ಪೊಟರೆಯಲ್ಲಿ ಅನ್ನೋ ಒಂದು ಕೆಲವೊಂದು ಪುರಾಣಗಳಲ್ಲೆಲ್ಲ ಸಿಗುತ್ತೆ. ಈ ಬನ್ನಿ ಮರ ಒಂದು ಅಗ್ನಿಯ ಸಂಕೇತವಾಗಿದೆ. ನಮಗೆ ಪ್ರಾಚೀನ ಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನ ಇವರು ತಯಾರು ಮಾಡಬೇಕಾದ್ರೆ, ಯಜ್ಞಗಳನ್ನ ಆಚರಿಸಬೇಕಾದ್ರೆ ಈ ಹಿಂದಿನ ಕಾಲದಂತೆ ಬೆಂಕಿ ಪೊಟ್ಟಣಗಳೇನಿರಲಿಲ್ಲ. ಅಂದಿನ ಕಾಲದಲ್ಲಿ ಇದೇ ಬನ್ನಿ ಮರ ಮತ್ತು ಇನ್ನೊಂದು ಮರ ಆಲದ ಮರದ ಜಾತಿಗೆ ಸೇರ್ಕೊಳ್ಳುತ್ತೆ. ಆ ಒಂದು ಮರ, ಎರಡೂ ಮರದ ತುಂಡುಗಳನ್ನು ಒಂದಕ್ಕೊಂದಕ್ಕೆ ಉಜ್ಜಿ ಅದರಿಂದ ಬಂದಂಥ ಉತ್ಪತ್ತಿಯಾದಂಥ ಬೆಂಕಿಯನ್ನು ಅಗ್ನಿಕುಂಡದಿಂದ ಅಗ್ನಿಕುಂಡಕ್ಕೆ ಸಮರ್ಪಿಸಿ ಆ ನಂತರ ಇವರು ಯಜ್ಞಗಳನ್ನು ಪ್ರಾರಂಭ ಮಾಡ್ತಿದ್ರು. ಇದರ ಒಂದು ಉನ್ನೆ ಹಿನ್ನೆಲೆಯು ಕೂಡ ಈ ಒಂದು ಬನ್ನಿ ಅನ್ನೋ ಹಿನ್ನೆಲೆಯಲ್ಲೇ ಬರುತ್ತೆ. ಹಾಗೆಯೇ ಈ ಸಮಾಜದಲ್ಲಿ ಕ್ಷತ್ರಿಯ ಪರಂಪರೆ ನಿಮಗೆ ಗೊತ್ತಿರ್ಬೋದು. ಕರಗ ಉತ್ಸವ ಏನು ಮಾಡ್ತಾರೆ, ಇವರು ಆಚರಿಸುವಂತಹ ವೀರಕುಮಾರರು ಅಲಗು ಸೇವೆ ಏನಿದೆ ಇದು ಒಂದು ಕ್ಷಾತ್ರ ಪರಂಪರೆ. ಆದರೆ ಏನು ಅಗ್ನಿಬನ್ನಿರಾಯನ ಮೂಲ ಪುರುಷರು ಅಂತೇಳಿ ಆರಾಧಿಸುವಂತಹ ಇವರಲ್ಲೂ ಕೂಡ ಒಂದು ಕ್ಷಾತ್ರ ಪರಂಪರೆ ಇದೆ. ಅದು ಏನಂದರೆ, ಈ ಒಂದು ಸಮಾಜದ ಮುಖಂಡರು ಅಥವಾ ಯಜಮಾನರು ಅಥವಾ ಗೌಡ್ರು ಅಂತ ನಾವು ಏನು ಕರಿತೀವಿ, ಇವರ ಮನೆಗಳಲ್ಲಿ ಕುಟುಂಬಗಳಲ್ಲಿ ವಾರ್ಷಿಕವಾಗಿ ಒಂದೇ ದಿವಸ ಈಚೆ ತೆಗೆಯೋದು ಆ ಕತ್ತಿಗಳು ಮತ್ತು ಖಡ್ಗಗಳು. ಅದು ಯಾರಿಗೂ ಕೂಡ ತೋರಿಸೋದೇ ಇಲ್ಲ. ಮಹಾಲಯ ಅಮಾವಾಸ್ಯೆ ದಿವಸ ಮಾತ್ರನೇ ಈಚೆ ತೆಗಿತಾರೆ. ತೆಗೆದು ಅದಕ್ಕೆ ಪೂಜೆ ಸಲ್ಲಿಸಿ ಅವರು ಮತ್ತೆ ಪುನಃ ಹಂಗೆ ಬಚ್ಚಿಟ್ಬಿಡ್ತಾರೆ ಮರದ ಪೆಟ್ಟಿಗೆಯಲ್ಲಿ. ನಾನು ತುಂಬ ಕಡೆ ಅದನ್ನು ಚೆಕ್ ಮಾಡ್ಕೊಂಬಂದೆ, ಇದು ಯಾಕೆ ಏನು ಎತ್ತ ಅಂತೇಳಿ. ಅವ್ರು ಹೇಳೋರು ನಮ್ಮ ದೇವರು ದೇವರು ಅಂತ. ಅಂದರೆ ದೇವರನ್ನ ದೇವರಾಗಿ ಅವರು ಪೂಜಿಸ್ತಾರೆ. ಆದರೆ ಆ ಕತ್ತಿಗಳ ವಿಶೇಷತೆ ಏನೆಂದರೆ, ಇಂದಿನ ಕಾಲದಲ್ಲಿ ಒಬ್ಬ ಅರಸ ಅಥವಾ ವೀರ ಅವನು ಬಳಸ್ತಿದ್ದಂಥ ಸೊಂಟಕ್ಕೆ ಸಿಕ್ಕಿಸ್ಕೊಳ್ತಿದ್ದಂಥ ಒಂದು ಕತ್ತಿ ಸಣ್ಣದು ಇಷ್ಟೇ ಬರುತ್ತೆ. ಆ ವೀರನ ನೆನಪಿನಲ್ಲಿ ಅವರ ವಂಶ ಪಾರಂಪರ್ಯವಾಗಿ ಪೂಜಿಸ್ತಾ ಬರ್ತಾ ಇರ್ತಾರೆ. ಅಂದರೆ ಒಬ್ಬೊಬ್ಬರು ಮನೆಯಲ್ಲಿ ಆರಿರುತ್ತೆ, ಎಂಟಿರುತ್ತೆ, ಹತ್ತಿರುತ್ತೆ, ಹನ್ನೆರಡು ಇರುತ್ತೆ, ಹದಿನೈದು ಇರುತ್ತೆ. ಆ ಥರದ ಕತ್ತಿಗಳು ಸಣ್ಣ ಸಣ್ಣದು. ಅಂದರೆ ಯಾರು ಬಳಸ್ತಿದ್ರು ಅವರ ನೆನಪಿಗೆ ಇಟ್ಕೊಂಡಿರ್ತಾರೆ. ಅವರ ತಾತ, ಅವರ ಅಪ್ಪ ಬಳಸ, ಅವರ ಮುತ್ತಾತ ಬಳಸಂತ ಹೀಗೆ ವಂಶ ಪರಂಪರೆವಾಗಿ ಅವರು ಅದನ್ನು ಬಹಳ ಜೋಪಾನವಾಗಿ ಸಂಗ್ರಹ ಮಾಡಿಕೊಂಡು ಅವ್ರ ನೆನಪಿಗಾಗಿ ಪೂಜಿಸ್ತಿರ್ತಾರೆ. ಇನ್ನು ಕೆಲವು ಕಡೆ ವೀರಗಲ್ಲುಗಳನ್ನು ಪೂಜಿಸೋದು ನಾವು ನೋ ನೋಡಿದ್ದೀವಿ. ನಮಗೆ ನಾನು ಒಂದು ಎರಡು ಮೂರು ಕಡೆ ನೋಡಿದೆ, ವೀರಗಲ್ಲುಗಳನ್ನು ಸಹ ಪೂಜಿಸ್ತಾರೆ. ಅಂದರೆ ವೀರ ವೀರ ಪರಂಪರೆಯ ಹಿನ್ನೆಲೆಯ ಬಗ್ಗೆ ನಾವು ನೋಡಿದಾಗ ಈ ಒಂದು ವೀರ ಪರಂಪರೆ ಧರ್ಮ ಏನು ವೀರಗಾರ ಧರ್ಮರಾಯ ಸ್ವಾಮಿ ಅಂತೇಳಿ ಪೂಜಿಸ್ತಾರೆ. ಏನು ವನ್ನಿಕುಲದಲ್ಲಾಗಿರ್ಬೋದು, ಅಗ್ನಿಕುಲದಲ್ಲಾಗಿರ್ಬೋದು, ಇದೊಂದು. ಆಮೇಲೆ ಇವರ ಒಂದು ಸಾಮಾಜಿಕ ಸಾಂಪ್ರದಾಯಿಕ ಕಾರ್ಯಕ್ರಮಗಳಲ್ಲೂ ಕೂಡ ಅಷ್ಟೇ. ಇವರು ಪ್ರಥಮವಾಗಿ ಅಗ್ನಿಬನ್ನಿರಾಯನ ಆರಾಧನೆ ಮಾಡಿಕೊಂಡು ಅವರಿಗೆ ಮೊದಲ ಒಂದು ಧೂಪವನ್ನು ಸಲ್ಲಿಸುವಂಥ ಪದ್ಧತಿ ಇದೆ. ನಮಗೆ ವನ್ನಿರಾಯ ಅಂತಲೂ ಪೂಜೆ ಮಾಡ್ತಾರೆ. ಹಾಗೆಯೇ ಇವರಲ್ಲಿರುವಂಥ ಕೆಲವೊಂದು ಆಚರಣೆಗಳು ನೋಡ್ಬೋದು. ಯಜಮಾನರು, ಆಣೆಕಾರು, ಮುದ್ರೆ, ಈ ವ್ಯವಸ್ಥೆಗಳನ್ನು ಇವು ಕೂಡ ಅತ್ಯಂತ ಪ್ರಾಚೀನ ಕಾಲದಲ್ಲೇ ಬಂದಿರುವಂಥದ್ದು. ಈ ವ್ಯವಸ್ಥೆಯಲ್ಲಿ ಇಂದಿನ ದಿನಮಾನಗಳಲ್ಲಿ ನಮಗೆ ಏನು ಹೈಕೋರ್ಟ್ ಹೈಕೋರ್ಟು, ತಾಲೂಕು ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ ಈ ಥರದ ವ್ಯವಸ್ಥೆಗಳಿದೆ. ಆಮೇಲೆ ನ್ಯಾಯ ಒದಗಿಸುವಂಥದ್ದಿದೆ, ನ್ಯಾಯ ಪಂಚಾಯಿತಿ ಮಾಡುವಂಥದ್ದಿದೆ. ಅಂದರೆ ಈ ವ್ಯವಸ್ಥೆ ಅತ್ಯಂತ ಪ್ರಾಚೀನವಾಗಿರುವಂಥದ್ದು. ಕ್ರಿಸ್ತಶಕ ಒಂಬೈನೂರ ಹತ್ತೊಂಬತ್ತರಲ್ಲಿ ಪರಾಂತಕ ಚೋಳ ಹೊರಡಿಸಿದಂತಹ ಶಾಸನ ಆ ಶಾಸನದಲ್ಲಿ ಈ ಎಲ್ಲ ನ್ಯಾಯ ಮಾಡೋ ವ್ಯವಸ್ಥೆ, ಪಂಚಾಯತ್ ವ್ಯವಸ್ಥೆ ಎಲ್ಲವೂ ಕೂಡ ದಾಖಲಾಗಿದೆ. ಇಂದಿಗೂ ಕೂಡ ಈ ಸಮಾಜ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾನೇ ಇದ್ದಾರೆ. ಇವರು ಸಾಮಾಜಿಕವಾಗಿ ಮುನ್ನೆಲೆಗೆ ಬರಲೇ ಇಲ್ಲ. ಇವರಾಯಿತು, ಇವ್ರ ಕೆಲಸ ಆಯಿತು, ತೋಟ ಆಯಿತು, ತುತ್ತಿಗೆ ಆಯಿತು, ಹಾಗಾಗಿನೇ ಬರ್ತಾ ಇರಲಿಲ್ಲ. ಈ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಈಚೆಗೆ ಒಂದಷ್ಟು ಪ್ರವರ್ಧಮಾನಕ್ಕೆ ಬಂದಿರೋದು. ನಮಗೆ ಬೆಂಗಳೂರಲ್ಲಿ ಮಾತ್ರ ಕರಗ ಉತ್ಸವದ ಬಗ್ಗೆ ಅದೊಂದು ಖ್ಯಾತಿ ಪಡೀತು. ಅಂದರೆ ಇವರ ಐತಿಹಾಸಿಕವಾಗಿ ಹೊರಗಡೆ ಸಮಾಜಕ್ಕೆ, ಹೊರಗಡೆ ಪ್ರಪಂಚಕ್ಕೆ ಬಂದಿರೋದು ಕಡಿಮೆ. ಇವರ ಒಂದು ಈ ಒಂದು ಸಮುದಾಯದ ಆಚರಣೆಗಳು, ಪದ್ಧತಿಗಳು ಇನ್ನಷ್ಟು ಸಾಕಷ್ಟು ಅಧ್ಯಯನಗಳಾಗಬೇಕು. ಅಧ್ಯಯನಗಳಾದಾಗಲೇ ಹೊರಗಡೆ ಗೊತ್ತಾಗೋದು, ಇಲ್ಲಾಂದರೆ ಯಾರಿಗೂ ಗೊತ್ತಾಗಲ್ಲ. ಆಮೇಲೆ ಈ ಥರದ್ದು ಏನು ಅಗ್ನಿಯ ಕುಂಡದಿಂದ ಹುಟ್ಟಿದಂತಹ ಮೂಲ ಜನಾಂಗ ಅಂತ ಹೇಳ್ಕೊಂತ ಇನ್ನೂ ಸಾಕಷ್ಟು ದಾಖಲೆಗಳಿದೆ. ಸಮಯದ ಅಭಾವವಿದೆ. ನಾನು ಪಟ್ಟಿ ಮಾಡ್ಕೊಂಡು ಬಂದಿದ್ದೆ, ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ಸುಮಾರು ಎರಡರಿಂದ ಮೂರು ಅವರ್ ಬೇಕು. ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ. ನೋಡೋಣ, ಮತ್ತೊಂದು ಸರಿ ಅವಕಾಶ ಸಿಕ್ಕಿದಾಗ ಪೂರ್ಣ ಪ್ರಮಾಣದಲ್ಲಿ ಹೇಳುವಂಥ ಕೆಲಸ ಮಾಡೋಣ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಬಂದು ಒಂದು ನಾಲ್ಕು ಮಾತಾಡಬೇಕು.